ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಮಾವಿನ ಮಿಡಿಯ ಉಪ್ಪಿನಕಾಯಿ ಹೇಗೆ ಮಾಡೋದಂತ ನೋಡೋಣ. ನೀವು ಒಮ್ಮೆ ಈ ರೀತಿ ಉಪ್ಪಿನಕಾಯಿ ಮಾಡಿಕೊಂಡ್ರೆ ಎರಡು ವರ್ಷ ಇಟ್ಟರೂ ಖಂಡಿತ ಕೆಟ್ಟೋಗಲ್ಲ, ಅದೇ ಟೇಸ್ಟಾಗಿ ಫ್ರೆಶ್ ಆಗಿರುತ್ತೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾವು ಮಾವಿನ ಮಿಡಿಯ ಉಪ್ಪಿನಕಾಯಿ ಮಾಡಲಿಕ್ಕೆ ನಾನು ಮಾವಿನಕಾಯಿಯನ್ನು ಉಪ್ಪಿಗೆ ಹಾಕಿಟ್ಟು ಹದಿನೈದು ದಿನ ಆಗಿದೆ. ಇದು ಉಪ್ಪಿಗೆ ಹಾಕಿದಂಥ ಮಾವಿನ ಮಿಡಿಯ ವಿಡಿಯೋ ಮಿಸ್ ಆಗಿದೆ ವೀಕ್ಷಕರೇ. ನಾನಿಲ್ಲಿ ಹಾಕಿಟ್ಟು ಹದಿನೈದು ದಿನ ಆಗಿದೆ. ಅದು ಚೆನ್ನಾಗಿ ಉಪ್ಪೆಲ್ಲ ನೀರು ಬಿಟ್ಕೊಂಡು ಮಾವಿನಕಾಯಿನೂ ಕೂಡ ಹಾಗೆ ಚೇಟಿ ತುಂಬ ಚೆನ್ನಾಗಾಗಿದೆ. ಈಗ ಇದನ್ನೀಗ ನಾವು ಮಸಾಲೆ ಹಾಕಿಬಿಟ್ಟು ಉಪ್ಪಿನಕಾಯಿ ಹೇಗೆ ಮಾಡೋದಂತ ನೋಡೋಣ. ಒಂದು ನೂರು ಮಿಡಿ ಇರ್ಬೋದು ಅಂದಾಜಲ್ಲಿ, ನಾನು ಲೆಕ್ಕ ಮಾಡಲಿಲ್ಲ. ಅದಕ್ಕೆ ಎಷ್ಟು ಮಸಾಲೆ ಬೇಕು ಅಷ್ಟು ನೋಡಿಕೊಂಡು ನಾನು ಮಾಡ್ಕೊಳ್ತಾ ಇದ್ದೆ. ನೀವು ಜಾಸ್ತಿ ಮಾಡೋರಿದ್ದರೆ ಇದೇ ಪ್ರಮಾಣವನ್ನು ಜಾಸ್ತಿ ಮಾಡ್ಕೊಳ್ಬೋದು. ಈಗ ಮಾವಿನಕಾಯಿ ಮಾವಿನ ಮಿಡಿ ಹಾಕಿದಂಥ ಉಪ್ಪಿಗೆ ಹಾಕಿಟ್ಟಂಥ ಮಾವಿನಕಾಯಿಯನ್ನು ನೀರು ಮತ್ತು ಮಾವಿನಕಾಯಿಯನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಈಗ ಜರಡಿ ಹಿಡ್ಕೊಳ್ಳೋಣ ಫಸ್ಟಿಗೆ. ಇದನ್ನು ನಾನೊಂದು ಜರಡಿ ಹಿಡ್ಕೊಂಡು ಕೆಳಗಡೆ ಬೋಗಣಿ ಇಟ್ಟು ಅದನ್ನು ಜರಡಿ ಹಿಡ್ಕೊಳ್ತಾ ಇದ್ದೆ. ಅದನ್ನು ನೀರು ಮತ್ತು ಮಾವಿನಕಾಯಿನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೆ. ಈಗ ನೀವು ಯಾರಾದರೂ ಫಸ್ಟ್ ಟೈಮ್ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋರಿದ್ದರೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅವರಿಗೆ, ಅವರಿಗೂ ಕೂಡ ಶೇರ್ ಮಾಡ್ಕೊಳ್ಬೋದು. ಮತ್ತು ಈ ರೀತಿ ನಾವು ಮಾಡೋದ್ರಿಂದ ಒಂದು ಎರಡು ವರ್ಷ ಇಟ್ಟರೂ ಸ್ವಲ್ಪನೂ ಕೆಟ್ಟು ಹೋಗಲ್ಲ, ಅದೇ ರೀತಿ ಫ್ರೆಶ್ ಆಗಿರುತ್ತೆ ಮಾವಿನಕಾಯಿ. ನಮ್ಮ ಮನೆಯಲ್ಲಿ ನಾವು ಎರಡು ವರ್ಷ ತನಕ ಉಪಯೋಗಿಸ್ಕೊಳ್ತೀವಿ ಉಪ್ಪಿನಕಾಯಿ ಮಾವಿನಕಾಯಿನ, ತುಂಬ ಚೆನ್ನಾಗಾಗತ್ತೆ, ಸ್ವಲ್ಪನೂ ಕೆಟ್ಟು ಹೋಗಲ್ಲ ಈ ರೀತಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿಕೊಂಡ್ರೆ. ಈಗ ನೀರನ್ನು ಸಪ್ರೇಟ್ ಮಾಡ್ಕೊಂಡಿದ್ದೆ ನಾನು. ಈ ಉಪ್ಪು ನೀರನ್ನು ಬೇರೆ ಯಾವ ನೀರು ಮಿಕ್ಸ್ ಮಾಡ್ಕೊಳ್ಬಾರ್ದು. ಈ ಪಾತ್ರೆನೂ ಕೂಡ ಹಾಗೆ ಬಿಸಿಲಲ್ಲಿ ಒಣಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಬೇಕು ನಾವು. ಕೈಯು ಹಾಗೆ ಸ್ವಲ್ಪನೂ ಬೇರೆ ನೀರು ಮಿಕ್ಸ್ ಆಗಬಾರ್ದು ಅದಕ್ಕೆ. ಅದನ್ನು ನಾನೀಗ ಒಲೆ ಮೇಲಿಟ್ಟು ಉಪ್ಪು ನೀರನ್ನು ಕಾಸ್ಕೊಳ್ಳೋಕೆ ರೆಡಿ ಮಾಡ್ಕೊಂಡಿದ್ದೆ. ಈ ಕಡೆ ನಾನು ಮಾವಿನಕಾಯಿ ಮಿಡಿಯನ್ನು ಒಂದು ಚಾಪೆಲ್ಲಿ ಹಾಕಿಬಿಟ್ಟು ಅದನ್ನು ಆರು ಹಾಕ್ಕೊಳ್ತಾ ಇದ್ದೆ. ಅದರಲ್ಲಿ ಸ್ವಲ್ಪ ಕೆಲವೊಂದು ಮಿಡಿ ಮೆತ್ತಗಾಗಿದೆ, ಅದನ್ನು ನಾನು ಅದನ್ನು ತೆಗೆದಿಟ್ಕೊಳ್ತೇನೆ. ಅದನ್ನು ಸಪ್ರೇಟ್ ತೆಗೆದಿಟ್ಕೊಳ್ಳೋಣ, ಯಾಕಂದರೆ ಮಾವಿನ ಉಪ್ಪಿನಕಾಯಿ ಮಾಡುವಾಗ ಮೆತ್ತಗಾಗಿರೋದನ್ನು ತೆಗೆದಿಟ್ಕೊಳ್ಬೇಕು. ಚೆನ್ನಾಗಿರೋ ಮಿಡಿಯನ್ನು ಅದನ್ನು ಆರಿಸಿ ರೆಡಿ ಮಾಡಿ ಇಟ್ಕೊಳ್ತೇನೆ. ಈಗ ನೋಡಿ, ಇಷ್ಟು ಮಿಡಿಯದು ಸ್ವಲ್ಪ ಮೆತ್ತಗಾಗಿ ಹೋಗಿದೆ, ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೆ. ಸ್ವಲ್ಪ ದ ಗಟ್ಟಿ ಇತ್ತಂದರೆ ಅದು ಹಾಗೇ ಇಟ್ಕೊಳ್ಬೋದು, ತುಂಬ ಮೆತ್ತಗಾಗಿ ಹೋತಂದರೆ ಅದನ್ನೆಲ್ಲ ತೆಗೆದು ಅದನ್ನು ಬೇರೆಯೇ ಮಾಡ್ಕೊಳ್ಬೇಕು. ಬೆ ಮೆತ್ತಗಾಗಿರುವಂಥ ಮಿಡಿಯನ್ನು ತೆಗೆದಿಟ್ಕೊಂಡಿದ್ದೆ. ಇಲ್ಲಿ ಎರಡು ಮರದ ಮಿಡಿ ಮಿಸ್ ಮಿಕ್ಸ್ ಆಗಿದೆ. ಇಲ್ಲಿ ಸ್ವಲ್ಪ ಒಂದು ಮರದ್ದು ಸ್ವಲ್ಪ ಕಪ್ಪಾಗಿದೆ, ಇನ್ನೊಂದು ಸ್ವಲ್ಪ ಬೆಳ್ಳಗಿದೆ. ಎರಡು ಮಿಡಿ ತುಂಬ ಚೆನ್ನಾಗಿದೆ, ಆದರೆ ಸ್ವಲ್ಪ ಕಪ್ಪಾಗಿದೆ, ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇ. ಇದು ಮಿಡಿಯನ್ನೆಲ್ಲ ಆರಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ ಈಗ ನಾನು.
ತುಂಬ ಚೆನ್ನಾಗಾಗತ್ತೆ. ಇವಾಗಂತೂ ಮಾವಿನಕಾಯಿ ಉಪ್ಪಿನಕಾಯಿ ಮಾಡುವ ಸೀಸನ್ ಆಗಿರೋದ್ರಿಂದ ನೀವು ಯಾರಾದರೂ ಈ ಥರ ಉಪ್ಪಿನಕಾಯಿ ಮಾಡೋರಿದ್ದರೆ ತುಂಬ ಯೂಸ್ ಆಗುತ್ತೆ ನಿಮಗೆ ಈ ವಿಡಿಯೋ. ಈಗ ಉಪ್ಪು ನೀರನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಕ್ಕೆ ನಾವು ಯಾವುದೇ ಬೇರೆ ನೀರನ್ನು ಮಿಸ್ ಮಿಕ್ಸ್ ಮಾಡಿಲ್ಲ, ಬರೇ ಉಪ್ಪು ನೀರಿದು. ಇದನ್ನು ಚೆನ್ನಾಗಿ ಕುದಿಸಿ ನಾನು ಆರಿಸ್ಕೊಳ್ಬೇಕು ಅದನ್ನು. ಮಾವಿನಕಾಯಿ ಉಪ್ಪಿನಕಾಯಿ ಮಾಡುವಾಗ ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಸ್ವಲ್ಪನೂ ಕೆಟ್ಟು ಹೋಗಬಾರ್ದಂದರೆ ನಾವು ಅಷ್ಟು ಚೆನ್ನಾಗಿ ಮಾಡ್ಕೊಳ್ಬೇಕು ಅದನ್ನು. ಯಾಕಂದರೆ ಸ್ವಲ್ಪನೂ ಪಾತ್ರೆಯಲ್ಲಿ ಬೇರೆ ನೀರು ಇರಬಾರ್ದು. ಬಿಸಿಲಲ್ಲೆಲ್ಲ ಒಣಗಿಸ್ಕೊಂಡು ರೆಡಿ ಮಾಡಿ ಅದನ್ನು ಮಾಡ್ಕೊಳ್ಬೇಕು. ಸ್ವಚ್ಛವಾಗಿ ಮಾಡಿಕೊಂಡ್ರಾಗಲೇ ಅದು ಒಂದಲ್ಲ ಎರಡು ವರ್ಷ ಇಟ್ಟರೂ ಸ್ವಲ್ಪನೂ ಕೆಟ್ಟೋಗಲ್ಲ. ಈಗ ತುಂಬ ಚೆನ್ನಾಗಿ ಉಪ್ಪು ನೀರು ಕುದೀತಾ ಇದೆ. ಈಗ ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ. ಇದನ್ನು ಕೆಳಗಿಳಿಸಿ ನಾನು ಒಂದು ಕಡೆ ಸಪ್ರೇಟಾಗಿ ಅದನ್ನು ತಣ್ಣಗಾಗೋ ತನಕ ಬಿಡ್ತೇನೆ. ಈಗ ಮಸಾಲೆ ರುಬ್ಬಲಿಕ್ಕೆ ನಾವಿಲ್ಲಿ ಎಲ್ಲ ಮಸಾಲೆಯನ್ನು ಬಿಸಿಲಲ್ಲಿ ಆರ ಆರ ಹಾಕ್ಕೊಂಡು ಅದನ್ನು ಒಣಗಿಸ್ಕೊಳ್ಬೇಕು. ಈಗ ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಮೆಣಸಿನಕಾಳು, ಅರ್ಧ ಬೌಲ್ ಆಗುವಷ್ಟು ಸಾಸಿವೆ, ಒಂದು ಕಾಲು ಬೌಲ್ ಆಗುವಷ್ಟು ಜೀರಿಗೆ, ಹಾಗೆ ಮುಕ್ಕಾಲು ಬೌಲ್ ಆಗುವಷ್ಟು ಓಮ್ ಕಾಳು ಹಾಕ್ಕೊಳ್ತೇನೆ. ನಾನಿಲ್ಲಿ ಒಂದು ಮೂರು ಹಿಡಿ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯನ್ನು ತಗೊಂಡಿದ್ದೆ. ನೀವು ಗುಂಟೂರು ಮೆಣಸಿನ್ಕಾಯಿ ಸಿಕ್ಕಿದರೆ ಅದನ್ನು ಕೂಡ ತಗೊಳ್ಬೋದು ಉಪ್ಪಿನಕಾಯಿಗೆ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೆ. ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಈಗ ಓಮ್ ಕಾಳನ್ನು ಹಾಕಿದ್ದೆ. ಈಗ ಮಸಾಲೆಯನ್ನು ರುಬ್ಕೊಳ್ಳೋಣ. ಇವನ್ನೆಲ್ಲವನ್ನು ನಾನು ಮಿಕ್ಸಿ ಜಾರನ್ನು ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹಾಕಿಬಿಟ್ಟು ಇದನ್ನು ರುಬ್ಕೊಳ್ತೇನೆ. ನೀವು ಜಾಸ್ತಿ ಮಾಡೋರಿದ್ದರೆ ಗ್ರೈಂಡರಲ್ಲೂ ರುಬ್ಕೊಳ್ಬೋದು. ನಾನು ಒಂದು ನೂರು ಮಿಡಿ ಆಗುವಷ್ಟು ಮಾವಿನಕಾಯಿ ಇದೆ, ಅದಕ್ಕೆ ಎಷ್ಟು ಮಸಾಲೆ ಬೇಕು ಅಷ್ಟನ್ನು ರುಬ್ಬಿ ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿ. ಈಗ ಮಿಕ್ಸಿ ಬೌಲಲ್ಲೇ ನಾನು ರುಬ್ಕೊಳ್ತೇನೆ ಇದನ್ನು. ಈಗ ಮಸಾಲೆ ಎಲ್ಲ ಹಾಕಿಬಿಟ್ಟು ಈ ಉಪ್ಪು ನೀರನ್ನು ನಾನು ತಣ್ಣಗೆ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದೆಲ್ಲ ಬಿಸಿ ಎಲ್ಲ ಆರಿಬಿಟ್ಟು ಕೋಲ್ಡ್ ಆಗಿದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಅದೇ ನೀರು ಹಾಕ್ಕೊಳ್ಬೇಕು, ಬೇರೆ ನೀರನ್ನು ಮಿಕ್ಸ್ ಮಿಸ್ ಮಾ ಮಿಕ್ಸ್ ಮಾಡಬಾರ್ದು, ಸ್ವಲ್ಪನೂ ಮಿಕ್ಸ್ ಮಿಕ್ಸ್ ಮಾಡಬಾರ್ದು. ಈ ಉಪ್ಪು ನೀರಲ್ಲೇ ಅದನ್ನು ರುಬ್ಕೊಂಡು ತರೋಣ. ಈಗ ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸ್ ಆಗುವಷ್ಟು ಇದನ್ನು ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈಗ ರುಬ್ಬಿದಂಥ ಮಸಾಲೆಯನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಪಾತ್ರೆ ಶಿಫ್ಟ್ ಮಾಡಿಕೊಂಡು ಉಳಿದಂಥ ಉಪ್ಪು ನೀರನ್ನು ಹಾಕಿಬಿಟ್ಟು ನಮಗೆ ಯಾವ ಹದದಲ್ಲಿ ಬೇಕು ಅಷ್ಟು ತೆಳ್ಳಗಾಗುತ್ತೆ, ತೆಳ್ಳಗೆ ಮಾಡ್ಕೊಳ್ಳೋಣ. ಇದನ್ನು ಉಪ್ಪು ನೀರು ಹಾಕಿಬಿಟ್ಟು ನಮ್ಗೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ರೆಡಿ ಮಾಡ್ಕೊಳ್ಬೇಕು ಮಸಾಲೆಯನ್ನು. ಈಗ ಉಪ್ಪು ನೀರನ್ನು ಉಳಿದಂಥ ಉಪ್ಪು ನೀರನ್ನು ಹಾಕ್ಕೊಂಡು ನೋಡಿಕೊಂಡು ಅದನ್ನು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಉಪ್ಪು ನೀರನ್ನು ಹಾಕ್ಕೊಂಡ್ರಾಯ್ತು. ತುಂಬ ಜಾಸ್ತಿ ಉಪ್ಪು ನೀರಿತ್ತಂದರೆ ನೀವು ಚೆಲ್ಬೋದು, ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಒಗ್ಗರಣೆಯನ್ನು ಮಾಡ್ಕೊಳ್ಳಿಕ್ಕೆ ನಾನು ಒಂದು ಪಾತ್ರೆ ತೊಗೊಂಡು ಒಂದು ಬೌಲ್ ಆಗುವಷ್ಟು ಎಣ್ಣೆನ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೆ. ಹಾಗೆ ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಸಾಸಿವೆ ಹಾಕಿದ್ದೆ ನಾನಿಲ್ಲಿ. ಒಂದು ಹತ್ತಿಪ್ಪತ್ತು ಬೆಳ್ಳುಳ್ಳಿ ಗಡ್ಡೆ ಇದೆ, ಅದನ್ನ ಬಿಡಿಸಿ ಇಟ್ಕೊಂಡಿದ್ದೆ. ಈಗ ಸಾಸಿವೆಗೆ ಮತ್ತು ಎಣ್ಣೆ ಹಾಕಿ ಹಾಕಿದ್ರ ಮೇಲೆ ಈಗ ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕೆಂಪಾಗೋ ತನಕ ಇದನ್ನು ಹುರ್ಕೊಳ್ಬೇಕು. ಅಂದರೆ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಬೇಕು. ಈಗ ಸಾಸಿವೆನೂ ಚಟ್ಪಟ ಅಂತೇಳಿ ಈಗ ಬೆಳ್ಳುಳ್ಳಿನೂ ಸ್ವಲ್ಪ ಕೆಂಪಾಗ್ತಾಯಿದೆ. ಇದನ್ನು ಸೈಡಲ್ಲಿ ಇಳಿಸ್ಕೊಂಡು ಇದು ಕೂಡ ಹಾಗೆ ತಣ್ಣಗಾಗೋ ತನಕ ಬಿಟ್ಕೊಳ್ಬೇಕು. ಬಿಸಿ ಇರುವಾಗ ಹಾಕಬಾರ್ದು, ಫುಲ್ ಕೋಲ್ಡ್ ಆಗೋ ತನಕ ಇದನ್ನು ಸೈಡಲ್ಲಿ ಇಟ್ಕೊಳ್ಬೇಕು. ಈಗ ಮಸಾಲೆನೂ ರೆಡಿಯಾಗಿದೆ, ಒಗ್ಗರಣೆನೂ ರೆಡಿಯಾಗಿದೆ. ನಾನಿಲ್ಲಿ ಭರಣಿನೂ ಕೂಡ ಇದನ್ನು ಒರೆಸಿ ಬಿಸಿಲಲ್ಲಿ ಆರು ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಫಸ್ಟಿಗೆ ನಾನಿಲ್ಲಿ ಒಗ್ಗರಣೆಯನ್ನು ಭರಣಿಯ ತಳಕ್ಕೆ ಹಾಕ್ಕೊಂಡಿದ್ದೆ. ಹಾಗೆ ಅದ್ರ ಜೊತೆಯಲ್ಲಿ ಈಗ ಮಾವಿನ ಮಿಡಿಯನ್ನು ಹಾಕ್ಕೊಂಡು ಆಮೇಲೆ ಮಸಾಲೆಯನ್ನು ಹಾಕ್ಕೊಳ್ಳೋದು. ಈಗ ಎಲ್ಲ ಮಾವಿನ ಮಿಡಿಯನ್ನು ಹಾಕ್ಕೊಳ್ಳೋಣ. ಇವಾಗ ಎಲ್ಲ ಥರದ ಮಾವಿನಕಾಯಿ ಮಿಡಿ ಉಪ್ಪಿನಕಾಯಿ ಹಾಗೆ ಎಲ್ಲ ಥರದ ಉಪ್ಪಿನಕಾಯಿಯನ್ನು ಮಾಡಿಬಿಟ್ಟು ನಾವು ವರ್ಷಾನುಗಟ್ಟಲೆ ಸ್ಟೋರ್ ಮಾಡ್ಕೊಳ್ತೀವಿ. ಈ ಮಳೆಗಾಲ ಶುರುವಾಗೋಕ್ಕಿಂತ ಮೊದಲೇ ಇವನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಈಗ ಮಾವಿನಕಾಯಿ ಹಾಕಿದಾದಮೇಲೆ ನಾನು ರುಬ್ಬಿಟ್ಟಂಥ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಹಾಕಿಬಿಟ್ಟು ಸ್ವಲ್ಪ ಉಪ್ಪು ನೀರನ್ನು ಹಾಕ್ಕೊಂಡು ಮತ್ತೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ನೀರು ನಿಮ್ಗೆ ಯಾವ ಹದದಲ್ಲಿ ಬೇಕು ಆ ಹದಕ್ಕೆ ಮಾಡ್ಕೊಳ್ಬೇಕು. ತುಂಬ ತೆಳ್ಳಗೆ ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಬೋದು. ನಾ ಇದನ್ನ ಮಾವಿನ ಮಿಡಿ ಹಿಡಿಯುವಷ್ಟು ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈಗ ಉಪ್ಪಿನಕಾಯಿ ರೆಡಿಯಾಗಿದೆ ವೀಕ್ಷಕರೇ. ಇದನ್ನು ಮುಚ್ಚಿಬಿಟ್ಟು ಸೈಡಲ್ಲಿ ಇಟ್ಕೊಂಡ್ರೆ ಉಪ್ಪಿನಕಾಯಿ ರೆಡಿಯಾಗತ್ತೆ. ಇದೇ ಥರ ನೀವು ಹೊಸ ಹೊಸ ವಿಡಿಯೋ ಆಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.